ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಅಭಿಷೇಕ್ ಅಂಡ್ ಇವತ್ತು ನಮ್ಮ ಜೊತೆ ಇರೋದು ಹೊಸ ರೆನೋನ ಟ್ರೈಬರ್ ಅನ್ನೋ ಒಂದು ಕಾರು. ಸೊ ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆಲ್ಲ ಗೊತ್ತೇ ಇದೆ, ತುಂಬಾ ವರ್ಷದಿಂದ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇದೆ. ಅಂಡ್ ರೆನೋದ್ ಬೇರೆ ಯಾವ ಕಾರ್ ಇದೆ ಅಂತ ನೋಡಿದ್ರೆ ನಮಗೆ ಕ್ವಿಡ್ ಇದೆ, ಅಂಡ್ ಅದು ಬಿಟ್ಟು ನಮಗೆ ಈ ಒಂದು ಟ್ರೈಬರ್ ಇದೆ, ಅದು ಬಿಟ್ಟು ಕೈಗರ್ ಅನ್ನೋ ಒಂದು SUV ಇದೆ. ಅಂಡ್ ತುಂಬಾ ಪಾಪ್ಯುಲರ್ ಆಗಿದ್ದಂತಹ ಡಸ್ಟರ್ ಇತ್ತು. ಅಂಡ್ ಸದ್ಯದಲ್ಲೇ ಅದು ರೀಲಾಂಚ್ ಕೂಡ ಆಗ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಇಲ್ಲ. ಅಂಡ್ ನಾವ್ ಇವತ್ತು ಬಂದಿರೋದು ಈ ಒಂದು ಕಾರ್ನ ಅಪ್ಡೇಟ್ ಆಗಿರುವಂತ ವಿಷಯನ ತೋರಿಸೋದಕ್ಕೆ. ಸೊ ಹಾಗಾದ್ರೆ ಬನ್ನಿ, ಈ ವಿಡಿಯೋದಲ್ಲಿ ಏನೇನ್ ಚೇಂಜ್ ಆಗಿದೆ ಅಂಡ್ ಇದ್ರಲ್ಲಿ ಏನೇನಿದೆ ಅಂತ ನೋಡೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರಲ್ಲಿ ಚೇಂಜ್ ಆಗಿರುವಂತಹ ಪ್ರಮುಖವಾದ ವಿಷಯ ಏನು ಅಂದ್ರೆ, ರೆನೋದವರು ಇತ್ತೀಚೆಗಷ್ಟೇ ರೀ ಬ್ರ್ಯಾಂಡಿಂಗ್ ಮಾಡಿದ್ರು. ಅಂಡ್ ಅದ್ರಲ್ಲಿ ನಮಗೆ ಈ ಒಂದು ಲೋಗೋ ಏನಿದೆ, ಸೊ ಲೋಗೋ ನೋಡ್ಬೋದು, ಚೇಂಜ್ ಆಗಿರುವಂತ ಲೋಗೋ. ಸೊ ಹೊಸ ರೆನೋ ಲೋಗೋ ಜೊತೆ ಬರುವಂತಹ ಮೊದಲ ಕಾರ್ ಯಾವ್ದು ಅಂತ ಕೇಳಿದ್ರೆ ಈ ಒಂದು ರೆನೋನ ಟ್ರೈಬರ್ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ನಮಗೆ ತುಂಬಾನೇ ಚೇಂಜಸ್ ಸ್ವಲ್ಪ ಎದ್ದು ಕಾಣುತ್ತದೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಅಂಡ್ ವಿಷಯ ಏನು ಅಂದ್ರೆ, ಕಾಸ್ಮೆಟಿಕ್ ಆಗಿ ಅಥವಾ ಏಸ್ಥೆಟಿಕ್ ಆಗಿ ಅವರದ್ದು ಚೇಂಜ್ ಮಾಡಿದ್ದಾರೆ. ಅಂಡ್ ನಾವು ಪವರ್ ವೈಸ್ ನೋಡೋದಾದ್ರೆ, ಇಂಜಿನ್ ವೈಸ್ ನೋಡೋದಾದ್ರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಾರೆ, ಅಲ್ಲಿ ಯಾವುದೇ ಕೂಡ ಚೇಂಜ್ ಆಗಿಲ್ಲ. ಅಂಡ್ ಇಲ್ಲಿ ನಾವು ನೋಡೋದಾದ್ರೆ ಈಗ ಟ್ರೈಬರ್ ಸ್ವಲ್ಪ ಅಪ್ಸ್ಟ್ಯಾಂಡ್ ಆಗಿರುವಂತಹ ಒಂದು ಅಪ್ರೈಟ್ ಪೊಸಿಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಅಂಡ್ ಸ್ಕಲ್ಪ್ಟೆಡ್ ಆಗಿರುವಂತಹ ಒಂದು ಬಾನೆಟ್ ನಮ್ಗೆ ಇಲ್ಲಿ ಸಿಗುತ್ತೆ. ಗ್ರಿಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲಿ ಇರುವಂತಹ ಒಂದು ಸ್ವಲ್ಪ ರೀಡಿಸೈನ್ ಆಗಿರುವಂತಹ ಗ್ರಿಲ್ ಅಂತ ಹೇಳ್ಬೋದು. ಅಂಡ್ ಲೈಟ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಕಂಪ್ಲೀಟ್ ಆಗಿ LED ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ನಮಗೆ DRL LED ಸಿಗುತ್ತೆ, ಅಂಡ್ ಹೆಡ್ ಲ್ಯಾಂಪ್ LED ಸಿಗುತ್ತೆ, ಹೊಸ ಸಿಗ್ನೇಚರ್ ಆಗಿರುವಂತಹ ಟೇಲ್ ಲ್ಯಾಂಪ್ ಸಿಗುತ್ತೆ, ಅದು ಕೂಡ LED. But ನಮಗೆ ಒಂದು ವಿಷಯ ಏನು ಅಂದ್ರೆ, ಈ ಒಂದು ಇಂಡಿಕೇಟರ್ಸ್ ಏನಿದೆ, ಈ ಇಂಡಿಕೇಟರ್ಸ್ ನಮಗೆ ಹ್ಯಾಲೋಜಿನಲ್ ಸಿಗುತ್ತೆ. ಅಂಡ್ ಅದನ್ನ ನಾವು ನೋಡ್ಬೇಕು. ಅದು ಬಿಟ್ಟು ನಮಗೆ ಇಲ್ಲಿ ಫಾಗ್ ಲ್ಯಾಂಪ್ ಕೂಡ ನೋಡ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿರುವಂತಹ ಈ ಒಂದು ಗ್ರಿಲ್ ನೋಡೋದಾದ್ರೆ ಸ್ವಲ್ಪ ಏನಿಲ್ಲಿ ಹಾರಿಜಾಂಟಲ್ ಆಗಿರುವಂತಹ ಡಿಸೈನ್ ಎಲಿಮೆಂಟ್ ಇದ್ರಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಟ್ರೈಬರ್ ಅನ್ನುವಂಥ ಲೋಗೋ ಎಲ್ಲ ಇದೆ, ಆಕ್ಚುಲಿ ನಂಬರ್ ಪ್ಲೇಟ್ ಇದು. ಅಂಡ್ ಇದು ಸದ್ಯಕ್ಕೆ ಟ್ರೈಬರ್ ಅಂತ ಇಟ್ಟಿದ್ದಾರೆ ಅದಷ್ಟೇ. ಅಂಡ್ ಈ ಒಂದು ಗ್ರಿಲ್ ನಂಗೆ ತುಂಬಾನೇ ಇಷ್ಟ ಆಯ್ತು ಅಂತ ಹೇಳ್ಬೋದು. ಅಂಡ್ ಬಾನೆಟ್ ಒಳಗ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ 1 ಲೀಟರ್ನ ಅಲ್ಲಿ ಮಾಮೂಲಿ ಇದ್ದಂತಹ 1 ಲೀಟರ್ನ 3 ಸಿಲಿಂಡರ್ ನ್ಯಾಚುರಲಿ ಆಸ್ಪಿರೇಟೆಡ್ ಎಂಜಿನ್ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 72 PS power, ಅದೇ ರೀತಿ 96 NM torque ಕೂಡ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಸದ್ಯಕ್ಕಿರುವಂತದ್ದು ಇದೊಂದು ಹೊಸ ಕಲರ್ ಅವ್ರದ್ದು. ಅಂಡ್ ಇದು ಬಿಟ್ಟು ನಮಗೆ ಬೇರೆ ಗ್ರೇ ಮತ್ತೆ ಬ್ಲೂ ಎರಡು ಕಲರ್ ಕೂಡ ಸಿಗುತ್ತೆ. ಸೊ ಇನ್ನು ಸೈಡ್ ಅಲ್ಲಿ ನಾವು ನೋಡುವಾಗ ಈ ಒಂದು ವೀಲ್ ಬಗ್ಗೆ ಮಾತಾಡ್ಬೇಕು. ಸೊ ನಮಗೆ 185/65 ನ ಒಂದು 15 ಇಂಚಿನ ವೀಲ್ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಅಲೈ ವೀಲ್ಸ್ ಬಗ್ಗೆ ನೋಡೋದಾದ್ರೆ ನಮಗೆ ಒಂದು ಸಿಲ್ವರ್ ಅಥವಾ ಇದನ್ನ ಅಲೈ ವೀಲ್ಸ್ ಅಂತ ಹೇಳಕ್ಕಾಗಲ್ಲ, ಇದು ಆಕ್ಚುಲಿ ಫ್ಲೆಕ್ಸಿ ವೀಲ್ಸ್ ಇದು. ಸೊ ಫ್ಲೆಕ್ಸ್ ವೀಲ್ಸ್ ಇದು. ಅಂಡ್ ಇದು ನಮಗೆ ಸಿಲ್ವರ್ ಮತ್ತೆ ಒಂದು ಬ್ಲಾಕ್ ಕಲರ್ ಸಿಗುತ್ತೆ. ಅಂಡ್ ರೆನೋನ ಲೋಗೋ ನಮ್ಗೆ ಇಲ್ಲಿ ಸಿಗುತ್ತೆ. ಸೊ ಈ ಒಂದು ಪ್ರೊಫೈಲ್ ಇದ್ರ ಒಂದು ಸ್ಟೆಬಿಲಿಟಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಬಿಟ್ಟು ನಮಗೆ ಇಲ್ಲಿ ಬಾಡಿ ಕ್ಲಾಡಿಂಗ್ ನೋಡ್ಬೋದು, ಬಟ್ ಈ ಒಂದು ವೀಲ್ ಆರ್ಚ್ ಹತ್ರ ಮಾತ್ರ ಕೊಟ್ಟಿದ್ದಾರೆ, ಸೈಡ್ ಅಲ್ಲಿ ನಮ್ಗೆ ಏನು ಕೊಟ್ಟಿಲ್ಲ. ಡೀಕೆಲ್ ನ ನೋಡ್ಬೋದು ಅಷ್ಟೇ ಅಲ್ಲಿ ನಮಗೆ. ಅಂಡ್ ಅದು ಬಿಟ್ಟು ನಮಗೆ ಓವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಪಿಯಾನೋ ಬ್ಲಾಕ್ ಕಲರ್ ನ ಒಂದು ಓವರ್ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲೇ ನಮಗೆ ಇದ್ರ ಒಂದು ಇಂಡಿಕೇಟರ್ಸ್ ಕೂಡ ಸಿಗುತ್ತೆ. ಅಂಡ್ ಯಾ, ಕೆಳಗಡೆ ಯಾವುದೇ ಕ್ಯಾಮ್ರಾ ಇಲ್ಲ, ಸೊ ಹಾಗಾಗಿ 360 ಡಿಗ್ರಿ ಕ್ಯಾಮ್ರಾ ಏನು ಬರಲ್ಲ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಬ್ಲಾಕ್ ಕಲರ್ ರೂಫ್ ರೇಲ್ ಕೂಡ ಸಿಗುತ್ತೆ. ಸೊ ಟೋಟಲಿ ಸೈಡ್ ಇಂದ ನೋಡುವಾಗ ಅಂತಹ ದೊಡ್ಡ ಚೇಂಜಸ್ ಅಂತ ನಮಗೆ ಇದ್ರಲ್ಲಿ ಅನ್ಸಲ್ಲ. ಅಂಡ್ ಇದರ ಹಿಂದ್ಗಡೆ ಹೋಗಿ ಒಂದ್ ಸ್ವಲ್ಪ ಚೇಂಜಸ್ ಆಗಿದೆ, ಅಲ್ಲಿ ನೋಡೋಣ. ಸೊ ಹಿಂದ್ಗಡೆ ನಾವು ನೋಡುವಾಗ ಏನಾಗುತ್ತೆ ಅಂದ್ರೆ ಈ ಒಂದು ತುಂಬಾ ಚೇಂಜಸ್ ನಮಗೆ ಎದ್ದು ಕಾಣುತ್ತೆ. ಯಾಕಂದ್ರೆ ಹಳೆ ಒಂದು ಟ್ರೈಬರ್ ಅಲ್ಲಿ ಅಂತಹ ದೊಡ್ಡ ಡಿಸೈನ್ ಏನು ಇರ್ಲಿಲ್ಲ. ಇದ್ರಲ್ಲಿ ನಮಗೆ ಇಲ್ಲಿ ಪಿಯಾನೋ ಬ್ಲಾಕ್ ಕಲರ್ ನ ಒಂದು ರೀತಿಯಾದ ಡಿಸೈನ್ ಎಲಿಮೆಂಟ್ ಕೊಟ್ಟಿದ್ದಾರೆ, ಇಲ್ಲಿ ಲೋಗೋ ಕೊಟ್ಟಿದ್ದಾರೆ. ಅಂಡ್ ವಿಂಡ್ಶೀಲ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಡಿಫಾಗ್ ವಿತ್ ವೈಪರ್ ಬರುತ್ತೆ, ಅಂಡ್ ಸ್ಪಾಯ್ಲರ್ ಇಲ್ಲ, ಅಂಡ್ ಶಾರ್ಕ್ ಫಿನ್ ಆಂಟೆನಾ ಕೂಡ ಇಲ್ಲ. ಅದ್ ಬಿಟ್ಟು ನಮಗೆ ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಒಂದು ಸಿಗುತ್ತೆ ಇದರಲ್ಲಿ. ಅದ್ ಬಿಟ್ಟು ನಮಗೆ ಈ ಒಂದು ಕಂಪ್ಲೀಟ್ ಆಗಿ LED setup ಇರುವಂತಹ ಒಂದು, ಓಕೆ, ಕಂಪ್ಲೀಟ್ ಆಗಿ LED ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ LED ನ ಒಂದು ಲೈಟಿಂಗ್ ಸಿಗುತ್ತೆ. ಬಟ್ ಇಲ್ಲಿ ನಮಗೆ ಮತ್ತೆ ಹ್ಯಾಲೋಜಿನ್ ಸಿಗುತ್ತೆ. ಇದು ಇದರ ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಟ್ರೈಬರ್ ಅನ್ನೋ ಒಂದು ಲೋಗೋ ನಮ್ಗೆ ಇಲ್ಲಿ ಸಿಗುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಜಸ್ಟ್ ಓಪನ್ ಮಾಡಿದ್ರೆ ಇಲ್ಲಿ ನೋಡ್ಬೋದು, ತುಂಬಾ ಸಣ್ಣದಾಗಿರುವಂತ ಬೂಟ್ ಸ್ಪೇಸ್, ಸಣ್ಣದಾಗಿರುವಂತ ಒಂದೆರಡು ಮೂರು ಬ್ಯಾಗ್, ಎರಡು ಬ್ಯಾಗ್ ಇಡ್ಬೋದು ಅಷ್ಟೇ. ಅದು ಬಿಟ್ಟು ಬೇರೆ ಏನು ಸಿಗಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ 3 ರೋ ಸೀಟಿಂಗ್ ಇದೆ ಅಲ್ಲ, ಅದಕ್ಕೆ. ಸೊ ಇದು 7 seater car. So under 4 meter ಅಲ್ಲಿ ಒಂದು 7 ಸೀಟರ್ ಕಾರ್ ಬೇಕಂದ್ರೆ ನಿಮಗೆ ಬೇರೆ ಯಾವ್ದು ಇಲ್ಲ, ಇದನ್ನ ತಗೊಳ್ಬೇಕು. ಸೊ ನಾವಿದೀವಿ ಈ ಒಂದು ರೆನೋ ಟ್ರೈಬರ್ ನ ಒಳಗಡೆ. ಒಳಗಡೆ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಒಂದು 7 ಸೀಟರ್ ಕಾರು. ಸೊ ಒಂದು 4 ಮೀಟರ್ ಅಲ್ಲಿ ಈ ಒಂದು ಕಾರ್ನ ತಂದಿರೋದು ತುಂಬಾನೇ ಒಳ್ಳೆ ವಿಷಯ ಅಂತ, ತುಂಬಾ ಒಳ್ಳೇದು, ಒಂಥರ ಒಂದು ಮಾಸ್ಟರ್ ಪೀಸ್ ಅಂತ ಹೇಳ್ಬೋದು. ಸೊ ಈ ಒಂದು ಕಾರಲ್ಲಿ ಇಂಟೀರಿಯರ್ ನಮ್ಗೆ ಏನೇನು ಸಿಗುತ್ತೆ ಅಂದ್ರೆ ಒಂದು 3 ಸ್ಪೋಕ್ ಒಂದು ಅಲೆವೆಲ್ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಹಾರ್ನ್ ಅಲ್ಲಿ ಲೋಗೋ ಒಂದು ಸಿಗುತ್ತೆ. ಡಿಜಿಟಲ್ ಆಗಿರುತ್ತೆ ಇನ್ಸ್ಟ್ರೂಮೆಂಟ್ ಕ್ಲಾಸಸ್ ಸಿಗ್ತಾ ಇದೆ. ಅಂಡ್ ಫಸ್ಟ್ ನಮಗೆ ಕಾಣುವಂಥದ್ದು ಈ ಒಂದು ಫ್ಲೋಟಿಂಗ್ ಸ್ಕ್ರೀನ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆಪಲ್ ಕಾರ್ ಪ್ಲೇ ಆಗಿರ್ಬೋದು, ಎಲ್ಲ ಕೂಡ ಸಿಗುತ್ತೆ. ಅಂಡ್ AC vents ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಹಾರಿಜಾಂಟಲ್ ಆಗಿರುವಂತಹ ಸ್ಲಾಟ್ ಅಲ್ಲಿ AC vents ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ಅದ್ ಬಿಟ್ಟು ನಿಮಗೆ ಇಲ್ಲಿ ಒಂದಷ್ಟು ಟಾಗಲ್ ಕೀಸ್ ನ ಕೊಟ್ಟಿದ್ದಾರೆ. ಒಂದಷ್ಟು ಮೀನ್ ಲಾಕ್ ಆಗಿರ್ಬೋದು ಅಥವಾ ನಮಗೆ ಏನು ಹಜಾರ್ಡ್ ಲೈಟ್ ಆಗಿರ್ಬೋದು, ಎಲ್ಲಾನು ಕೂಡ ಕೊಟ್ಟಿದ್ದಾರೆ. ಅದು ಆಕ್ಚುಲಿ ನಮಗೆ ಫಿಸಿಕಲ್ ಬಟನ್ ಕೊಟ್ಟಿದ್ದು ತುಂಬಾ ಚೆನ್ನಾಗಿದೆ. ಅಂಡ್ ಕ್ಲೈಮೇಟ್ ಕಂಟ್ರೋಲ್ ಕೂಡ ಅಷ್ಟೇ, ನಮಗೆ ಈ ರೀತಿಯಾದಂತಹ ರೌಂಡ್ ಆಗಿರುವಂತ ಬಟನ್ ಕೊಟ್ಟಿದ್ದಾರೆ. ನಮಗೆ AC ಸಿಗುತ್ತೆ. ಅದು ಬಿಟ್ಟು ನಮಗೆ ಸ್ಟಾರ್ಟ್ ಅಂಡ್ ಸ್ಟಾಪ್ ಗೆ ಬಟನ್ ನಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನೋಡಬಹುದು, ಈ ಒಂದು ಬಟನ್ ನಮಗೆ ಇಂಜಿನ್ ಸ್ಟಾರ್ಟ್ ಅಂಡ್ ಸ್ಟಾಪ್ ಮಾಡೋದಕ್ಕೆ. ಅದು ಬಿಟ್ಟು ನಮಗೆ ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಹಾರ್ಡ್ ಪ್ಲಾಸ್ಟಿಕ್ ಎಲ್ಲ ಕಡೆ ಯೂಸ್ ಮಾಡಿದ್ದಾರೆ. ಇಲ್ಲೊಂದು ಮರದ ಮರ ಏನಿದೆ ಅಥವಾ ಒಂದು ವುಡನ್ ಏನಿದೆ, ಆ ವುಡ್ ರೀತಿಯಾದಂತಹ ಒಂದು ಡಿಸೈನ್ ಎಲಿಮೆಂಟ್ ಇಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ಟು ಸ್ಟೋರೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಗೆ ಒಂದಷ್ಟು ಸ್ಟೋರೇಜ್ ಸ್ಪೇಸ್ ಅಲ್ಲಿ ಸಿಗುತ್ತೆ. ಅಂಡ್ ಇಲ್ಲೂ ಸಿಗುತ್ತೆ. ವೈರ್ಲೆಸ್ ಚಾರ್ಜಿಂಗ್ ನಮಗೆ ಇಲ್ಲಿ ನೋಡ್ಬೋದು, ಇಲ್ಲೂ ಒಂದು ಸ್ಪೇಸ್ ಸಿಗುತ್ತೆ. ಕಪ್ ಹೋಲ್ಡರ್ಸ್ ಇಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಒಂದು ಹ್ಯಾಂಡ್ ರೆಸ್ಟ್ ಕೊಟ್ಟಿದ್ದಾರೆ. ಯೂಶುವಲಿ ಈ ರೀತಿಯಾದಂತಹ ಹ್ಯಾಂಡ್ ರೆಸ್ಟ್ ನಾವು ಡ್ರೈವರ್ ಸೈಡ್ ಅಲ್ಲಿ ನೋಡಲ್ಲ, ಒಂದು ಸ್ವಲ್ಪ ವೈಡ್ ಆಗಿರುವಂತದ್ದು ಸಿಗುತ್ತೆ. ಬಟ್ ಓಕೆ, ಏನು ಇಲ್ದಿರೋದಕ್ಕಿಂತ ಓಕೆ ಅಂತ ಹೇಳ್ಬೋದು. ಕುಷನಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಚೆನ್ನಾಗಿ ಕುಷನಿಂಗ್ ಇದೆ. ಅಂಡ್ 5 ಸ್ಪೀಡ್ ಒಂದು ಮ್ಯಾನುವಲ್ ಗೇರ್ ಬಾಕ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕಾರ್ ನಮಗೆ 4 ವೇರಿಯಂಟ್ ಅಲ್ಲಿ ಸಿಗುತ್ತೆ. ಅಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ 6.29 lakhs ಇಂದ 8.64 lakhs ex showroom ತನಕ ನಿಮಗೆ ಈ ಒಂದು ಕಾರ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದು ನಮ್ಮ ಹತ್ರ ಇರೋದು ಈ ಒಂದು ಟಾಪ್ ವೇರಿಯಂಟ್ ಕಾರ್ ಇದು. ಅಂಡ್ ಇದರಲ್ಲಿ ಎಲ್ಲ ಫೀಚರ್ಸ್ ಕೂಡ ಇದೆ. ಅಂಡ್ ನಾನು ಹೇಳೋದಾದ್ರೆ ನೀವೊಂದು ಫ್ಯಾಮಿಲಿ ಮ್ಯಾನ್ ಆಗಿದ್ರೆ ಅಥವಾ ನಿಮ್ಮ ಫ್ಯಾಮಿಲಿಗೆ ಒಂದು ಒಳ್ಳೆ ಕಾರ್ ಬೇಕು ಅಂತಿದ್ರೆ, ಅದು ಕೂಡ ಪ್ರೈಸ್ ಸ್ವಲ್ಪ ಕಮ್ಮಿಗೆ ಬೇಕು ಅಂತಿದ್ರೆ ಖಂಡಿತ ಈ ಒಂದು ಕಾರ್ನ ಖರೀದಿ ಮಾಡ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಅಂಡ್ ಇನ್ನೂ ಕೂಡ ಈ ಒಂದು ಕಾರ್ನ ಓಡಿಸಿ ನೋಡಿಲ್ಲ, ಹಳೆ ಟ್ರೈಬರ್ ಎಲ್ಲ ಓಡಿಸಿದೀವಿ, ಬಟ್ ಇದನ್ನು ಕೂಡ ಓಡಿಸಿಲ್ಲ. ಮೇ ಬಿ ನಮಗೆ ಫ್ಯೂಚರ್ ಅಲ್ಲಿ ಒಂದು ಕಾರ್ ನಮಗೆ ಓಡ್ಸಕ್ ಸಿಗುತ್ತೆ ಅವಾಗ, ಅಥವಾ ಇದರ ಮೀಡಿಯಾ ಡ್ರೈವ್ ಆದಾಗ ಖಂಡಿತ ಬಂದು ಇದನ್ನ ಓಡಿಸಿ ಹೇಗಿದೆ ಅಂತ ಅನ್ಕೊಂಡು ನಿಮ್ಗೆ ಹೇಳ್ತೀವಿ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.